ಸರ್ಕಾರ ಭೂಮಿ ಮೇಲೆ ಬ್ರಹ್ಮಾಸ್ತ್ರ.
ಈ ಸರ್ಕಾರ
ಕೆಳಗಿಡಿ ಸರ್.
ಪೊಲೀಸ್ ಇಲಾಖೆಯ ಸಂಪೂರ್ಣ ನೈತಿಕತೆಯನ್ನೇ ಕುಸಿತಿದೆ ಈ ಸರ್ಕಾರದ ಅಡಿಯಲ್ಲಿ. ಹಿರಿಯ ಅಧಿಕಾರಿಗಳು ಕಾನ್ಸ್ಟೇಬಲ್ ಥರ ನಡ್ಕೊಳ್ತಾ ಇದ್ದಾರೆ. ಮತ್ತು ಯಾರು ನ್ಯಾಯಸಮ್ಮತವಾಗಿ ಕೆಲಸ ಮಾಡ್ತಾರೆ ಅವ್ರಿಗೆ ಈ ಸರ್ಕಾರದಲ್ಲಿ ಶಿಕ್ಷೆ ಇದೆ. ಸರ್ಕಾರ ಕಾನೂನು, ಪೊಲೀಸರು ಕಾನೂನಿಗೆ ನಿಷ್ಠೆ ಇರಬೇಕು. ಇವ್ರಿಗೆ ತಮಗೆ ನಿಷ್ಠೆ ಇರೋರು ಇವತ್ತು ಅಧಿಕಾರಿಗಳು ಬೇಕಾಗಿದ್ದಾರೆ. ಹೀಗಾಗಿ ಈ ಪೊಲೀಸ್ ಇಲಾಖೆಯನ್ನು ಪಾರ್ಟಿ ವೈಸ್ ಒಡೆಯುವಂಥದ್ದು, ಇನ್ಫಾರ್ಮಲ್ ಇರುವಂಥ ನಿಷ್ಪಕ್ಷಪಾತವಾದಂಥ ದಕ್ಷ ಅಧಿಕಾರಿಗಳಿಗೆ ಶಿಕ್ಷೆ ಮಾಡುವಂಥದ್ದು ಪೊಲೀಸರ ನೈತಿಕತೆ ಕುಸಿತದೆ. ಇದೊಂದು ದುರಾಡಳಿತದ ಒಂದು ದುರ್ಲಕ್ಷಣ. ಇದನ್ನು ಕೂಡಲೇ ಸರಿ ಮಾಡಬೇಕು. ಇಲ್ಲದಿದ್ದರೆ ಬಹಳ ದೊಡ್ಡ ಸಮಸ್ಯೆ ಬರುವಂಥ ದಿನಗಳಲ್ಲಿ.
KRS ರಸ್ತೆಗೆ ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಅಂತ ಹೆಸರಿಡಕ್ಕೆ ಪ್ರಸ್ತಾಪ ಕೊಟ್ಟಿದ್ದಾರೆ ಕಾಂಗ್ರೆಸ್ ಅಲ್ಲಿ ಮೈಸೂರಲ್ಲಿ.
ಅಲ್ಲ, ಈಗ ಮುಖ್ಯಮಂತ್ರಿಗಳ ಹೆಸರಿನಲ್ಲಿ ಹಲವಾರು ರಸ್ತೆಗಳಿದೆ, ಮೂರ್ತಿಗಳಿದೆ, ಅದರಲ್ಲಿ ತಪ್ಪೇನಿಲ್ಲ.
ಸರ್, ಇವತ್ತು ಮುನಿರತ್ನ ಅವ್ರ ದಿನಾಚರಣೆ ಸಂದರ್ಭದಲ್ಲಿ ಪ್ರತಿಭಟನೆ ಮಾಡಿದ್ರೆ ಕೂತ್ ಸ್ಥಳದಲ್ಲೇ ಕೂತ್ಕೊಂಡು.
ಕಾಂಗ್ರೆಸ್ನವರು ಅಸಹನೆ ಮಿತಿ ಮೀರ್ತಾ ಇದೆ. ಇವತ್ತು ಏನೇ ವಿರೋಧ ಇರಲಿ, ಏನೇ ಸ್ಥಿತಿಗತಿಗಳಿರಲಿ, ಕಾನೂನನ್ನು ಕೈ ತೆಗೆದುಕೋಬಾರ್ದು ಅನ್ನುವಂಥ ಕನಿಷ್ಠ ಜ್ಞಾನ ಇವತ್ತು ಕಾರ್ಯಕರ್ತರಿಗಿಲ್ಲ ಅಂತಂದರೆ ಇವರು 100 ವರ್ಷದ ಆಚರಣೆ ಮಾಡೋದು ಏನು ಸಾರ್ಥಕ?